O G Kuppam Gang ಬೆಂಗಳೂರಿಗರ ಕಿವಿಗೆ ಆಗಿಂದಾಗೆ ಕೇಳೋ ಶಬ್ದ. ಈ ಶಬ್ದ ಕಿವಿಗೆ ಬೀಳ್ತಾ ಇದ್ದ ಹಾಗೆ ನಾಗರಿಕರು ಸ್ವಲ್ಪ ಟೆನ್ಷನ್ ಆಗ್ತಾರೆ. ಕಾರಣ, ಈ ಕಿಲಾಡಿಗಳ ಕೈ ಚಳಕವೇ ಅಂಥದ್ದು. ಸ್ವಲ್ಪ ಯಾಮಾರಿದ್ರೆ ಸಾಕು, ಬರ್ಬಾದ್ ಮಾಡಿಬಿಡ್ತಾರೆ.
ಬೆಂಗಳೂರಲ್ಲಿ ಕಳ್ಳತನ, Chennaiನಲ್ಲಿ ಬಿಂದಾಸ್ ಜೀವನ. ಖಾಕಿ ಬಲೆಗೆ ಬಿತ್ತು ಖತರ್ನಾಕ್ O G Kuppam Gang. ಕಳೆದ ಕೆಲ ದಿನಗಳಿಂದ ಬ್ಯಾಂಕಿನಿಂದ ಹಣ ಡ್ರಾ ಮಾಡಿಕೊಂಡು ಹೋಗುವಾಗ ಯಾಮಾರಿಸಿ ಹಣ ಕದ್ದೊಯ್ದ ಕೆಲ ಪ್ರಕರಣಗಳು ಬೆಂಗಳೂರಿನ ಹಲವು ಠಾಣೆಗಳಲ್ಲಿ ದಾಖಲಾಗಿದ್ವು. ಇದು ಪೊಲೀಸರಿಗೆ ತಲೆನೋವಾಗಿತ್ತು. ಹೆಚ್ಚೆಚ್ಚು ಪ್ರಕರಣಗಳು ಪತ್ತೆಯಾಗ್ತಿದ್ದಂತೆ ಅಖಾಡಕ್ಕಿಳಿದ ಪೊಲೀಸರಿಗೆ ಶಾಕ್ ಆಗಿತ್ತು. ಕಾರಣ, ಚೆನ್ನೈನ O G Kuppam Gang ಮತ್ತೆ ಬೆಂಗಳೂರಲ್ಲಿ ಆಕ್ಟಿವ್ ಆಗಿತ್ತು. ಮಾರ್ಚ್ ನಾಲ್ಕರಂದು ಬ್ಯಾಡರಹಳ್ಳಿ ಠಾಣೆಯಲ್ಲಿ ದಾಖಲಾದ ಪ್ರಕರಣವೊಂದರ ಬೆನ್ನತ್ತಿದ ಪೊಲೀಸರಿಗೆ O G Kuppam Gangನ ಸುಳಿವು ಸಿಕ್ಕಿದೆ. ಈ ಸಂಬಂಧ ಕಾರ್ಯಾಚರಣೆಗೆ ಇಳಿದ ಪೊಲೀಸರು ಐನೂರಕ್ಕೂ ಹೆಚ್ಚು ಸಿಸಿಟಿವಿ ಚೆಕ್ ಮಾಡಿ ಕಾರ್ತಿಕ್ ಹಾಗೂ ಗೋಪಿಯನ್ನ ಬಂಧಿಸಿದ್ದಾರೆ.
ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಇದನ್ನು ಮಾಡ್ತಾಯಿದ್ರು ಇವರು. ಈಗ ಪ್ರಾಥಮಿಕ ವಿಚಾರಣೆಯಲ್ಲಿ ಗಮನಕ್ಕೆ ಬಂದಿದೆ, ಇವರು ಸಾಕಷ್ಟು ಸಾಲಗಳನ್ನು ಮಾಡ್ಕೊಂಡಿರ್ತಾರೆ ಬೇರೆ ಬೇರೆ ಜೂಜಾಟ ಮತ್ತು ಈ ಥರ ಇದರಲ್ಲಿ ಒಳಗೊಂಡು ಬೇರೆ ರಾಜ್ಯಕ್ಕೆ ಹೋಗಿ ಜೂಜಾಡಿ ಇಲ್ಲಿ ಬೆಂಗಳೂರನ್ನು ಹಣದ ಅವಶ್ಯಕತೆ ಇದ್ದಾಗ ಬಂದು ಆವಾಗ ಬಂದು ಟಾರ್ಗೆಟ್ ಮಾಡಿ ಈ ಥರ ಅಫೆನ್ಸ್ಗಳನ್ನು ಮಾಡ್ತಾಯಿದ್ದು ಗಮನಕ್ಕೆ ಬಂದಿದೆ.
ಬ್ರಾಂಡೆಡ್ ಬಟ್ಟೆ, ಶೂ ಧರಿಸಿ ಕಳ್ಳತನ, ಕದ್ದ ದುಡ್ಡಲ್ಲಿ ಮುಂಬೈ, ಗೋವಾದಲ್ಲಿ ಮಸ್ತಿ. ಯಾವುದೇ ಅನುಮಾನ ಬಾರದಿರಲಿ ಅಂತ ಬ್ರಾಂಡೆಡ್ ಬಟ್ಟೆ, ಬ್ರಾಂಡೆಡ್ ಶೂ ಧರಿಸಿ ಓಡಾಡ್ತಿದ್ದ ಇವರು ಮೂಲತಃ ಚೆನ್ನೈನ ತರಗುಪ್ಪೆ ನಿವಾಸಿಗಳು. ಶುಕ್ರವಾರ ಮತ್ತು ಸೋಮವಾರ ಮಾತ್ರ ಕಳವು ಮಾಡೋಕೆ ಪ್ಲಾನ್ ಮಾಡ್ಕೊಳ್ತಿದ್ರು. ಎರಡು ದ್ವಿಚಕ್ರ ವಾಹನಗಳಲ್ಲಿ ಓಡಾಡ್ತಾ ಮಾರ್ಗ ಮಧ್ಯೆ ಕಾರ್ ಪಂಕ್ಚರ್ ಮಾಡಿ ಯಾಮಾರಿಸೋದು ಇವರ ಸ್ಟೈಲ್. ಕಳವು ಮಾಡಿದ ನಂತರ ಸೀದಾ ಚೆನ್ನೈಗೆ ಹೋಗ್ತಿದ್ರು. ನಂತರ ಬಾಂಬೆಯ ರೆಡ್ ಲೈಟ್ ಏರಿಯಾ ಹಾಗೂ ಗೋವಾದ ಕಸಿನೋಗೆ ಹೋಗಿ ದುಡ್ಡು ಉಡಾಯಿಸ್ತಿದ್ರು. ದುಡ್ಡು ಖಾಲಿ ಆದ್ಮೇಲೆ ಮತ್ತೆ ಫೀಲ್ಡ್ಗಿಳಿದು ಕಳ್ಳತನಕ್ಕೆ ಮುಂದಾಗ್ತಿದ್ರಂತೆ.
ಇವರಿಂದ ಐದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕ್ಯಾಶ್, ಎರಡು ಮೊಬೈಲ್ ಫೋನ್, ಎರಡು ಟೂ ವೀಲರ್ಸನ್ನು ವಶಪಡಿಸಿಕೊಳ್ಳಲಾಗಿದೆ. ಇವರು ಈ ಮೂರು ಠಾಣೆಗಳು ಬಿಟ್ಟು ಬೇರೆ ಎಲ್ಲಾದರೂ ಅಪರಾಧಗಳನ್ನು ಎಸಗಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಈ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಸಹಿತ ತನಿಖೆ ಮುಂದುವರೆದಿದೆ.
ಆರೋಪಿಗಳು ತಮಿಳುನಾಡಿನಿಂದ ಬೆಂಗಳೂರಿಗೆ ಬಂದಾಗ ಫ್ರೆಶ್ ಆಗೋಕೆ ಅಂತ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ರು. ಈ ವೇಳೆ ಕಾದು ಕುಳಿತ ಪೊಲೀಸರು ಲಾಕ್ ಮಾಡಿದ್ದಾರೆ. ಒಟ್ಟಾರೆ ನೆರೆಯ ರಾಜ್ಯದಿಂದ ಬಂದು ಬೆಂಗಳೂರಲ್ಲಿ ಕೈ ಚಳಕ ತೋರಿಸುತ್ತಿದ್ದವರು ಅಂಧರಾಗಿದ್ದು, ಈಗ ಪೊಲೀಸರು ನಿಟ್ಟುಸಿರು ಬಿಟ್ಟಿದ್ದಾರೆ. Muniraju, crime bureau, news eighteen Kannada, Bengaluru.
ಯಾರು ಶಾಶ್ವತ?